ಎರಡು ಸಾವಿರದ ಇಪ್ಪತ್ತೈದರ ಆಹಾರ ಮೇಳದಲ್ಲಿ ನಾವು ಇವತ್ತಿದ್ದೀವಿ. ಇವ ಇಲ್ಲಿ ನೂರ ನಲವತ್ತಕ್ಕೂ ಅಧಿಕ ಸ್ಟಾಲ್ಗಳನ್ನು ಹಾಕಿದ್ದಾರೆ. ಯಾವ್ಯಾವ ಸ್ಟಾಲ್ಗಳಲ್ಲಿ ಏನೆಲ್ಲ ವಿಶೇಷ ಐಟಮ್ಸ್ಗಳು ಸಿಗುತ್ತೆ ಬನ್ನಿ ನೋಡ್ಕೊಂಡು ಬರೋಣ. ಹಾಗೆ ನೀವು ಇಲ್ಲಿ ನನ್ನ ಲೆಫ್ಟ್ ಸೈಡಿಗೆ ನೋಡ್ತಾ ಇರ್ಬೋದು, ನೆಮ್ಮದಿಯಾಗಿ ಊಟ ಮಾಡಿ ಅನ್ನೋ ಹೊಸ ಹೆಸರನ್ನ ಇಟ್ಕೊಂಡು ಒಂದು ಚಿಕನ್ ಅಥವಾ ಮಟನ್ ಇರ್ಬೋದು, ಒಂದು ಪಲಾವ್ ರೀತಿಯಲ್ಲಿ ಒಂದು ಸ್ಟಾಲನ್ನು ಹಾಕಿದ್ದಾರೆ. ಹೈದರಾಬಾದ್, ಕರ್ನಾಟಕ, ಕೇರಳ, ಪಂಜಾಬ್, ರಾಜಸ್ಥಾನ್ ಮತ್ತು ಹೀಗೆ ತಮಿಳುನಾಡು ಬೇರೆ ಬೇರೆ ಪ್ರದೇಶದ ಆಹಾರ ಪದ್ಧತಿಗಳು, ಆಹಾರ ಶೈಲಿಯ ರೀತಿಗಳು ಇಲ್ಲಿ ಕಾಣ್ಬೋದು ನಾವು. ಅಷ್ಟೇ ಅಲ್ಲದೆ ನೆಮ್ಮದಿಯಿಂದ ಕಪಲ್ಸ್ ಊಟ ಮಾಡ್ತಾ ಇರೋದನ್ನು ಕೂಡ ನಾವು ಕಾಣ್ಬೋದಾಗಿದೆ. ಸುಮಾರು ನೂರ ನಲವತ್ತಕ್ಕೂ ಹೆಚ್ಚು ಆಹಾರ ಮಳಿಗೆಗಳಲ್ಲಿ ವಿವಿಧ ರೀತಿಯ ತಿಂಡಿ ತಿನಿಸು, ಸಾಂಪ್ರದಾಯಿಕವಾದ ತಿಂಡಿ ತಿನಿಸುಗಳನ್ನ ಇರೋದನ್ನ ನೋಡ್ಬೋದಾಗಿದೆ. ಕರ್ನಾಟಕದಲ್ಲಿ ಅತ್ಯುತ್ತಮ ಅಧಿಕವಾಗಿ ನಡೀತಕ್ಕಂತಹ ಮೇಳ ಅಂತ ಹೇಳಿದ್ರೆ ಅದು ನಮ್ಮ ಮೈಸೂರಿನ ಆಹಾರ ಮೇಳ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನೀವು ನೋಡ್ತಾ ಇರ್ಬೋದು, ಇವಾಗ ನೆಮ್ಮದಿಯಾಗಿ ಊಟ ಮಾಡಿ ಅನ್ನೋ ಒಂದು ನೇಮ್ ಬೋರ್ಡನ್ನ ಇಟ್ಕೊಂಡು ಒಂದು ನಾನ್ ವೆಜ್ ಅಂಗಡಿಯನ್ನ ಇಟ್ಟಿದ್ದಾರೆ, ಸ್ಟಾಲನ್ನ ಇಟ್ಟಿದ್ದಾರೆ. ಈ ಒಂದು ಸ್ಟಾಲ್ನ ವಿಶೇಷತೆ ಏನು ಅಂತ ಅವ್ರ ಹತ್ರನೇ ಕೇಳ್ಕೊಂಡು ಬರೋಣ ಬನ್ನಿ. ಅಷ್ಟೇ ಅಲ್ಲದೆ ಇಲ್ಲಿ ನೀವು ರೇಟ್ ಕೂಡ ಗಮನಿಸ್ತಾ ಇರ್ಬೋದು. Chicken pulao, mutton pulao, mutton chops ಈ ರೀತಿ ಬೇರೆ ಬೇರೆ ಶೈಲಿಯ ಪದಾರ್ಥಗಳಿಗೆ ವಿವಿಧ ರೀತಿಯ ಪ್ರೈಸನ್ನ ಫಿಕ್ಸ್ ಮಾಡಿದ್ದಾರೆ. ಈ ಒಂದು ಸ್ಟಾಲಲ್ಲಿ ಇರ್ತಕ್ಕಂಥ ವಿಶೇಷತೆ ಏನು, ಈ ಅಂಗಡಿ ಮಾಲೀಕರ ಹತ್ರನೇ ಮಾತಾಡೋಣ ಬನ್ನಿ. ನೆಮ್ಮದಿಯಾಗಿ ಊಟ ಮಾಡಿ ಅನ್ನುವಂಥ ಸ್ಟಾಲ್ ಹೆಸರನ್ನ ಇಟ್ಕೊಂಡು ಒಂದು ವಿಶೇಷವಾಗಿ ಒಂದು ಸ್ಟಾಲನ್ನು ಹಾಕಿದ್ದಾರೆ. ಬನ್ನಿ ಇದ್ರ ಬಗ್ಗೆ ಕೇಳ್ಕೊಂಡು ಬರೋಣ. ಸರ್, ಈ ಒಂದು ಹೆಸರೇ ಸ್ವಲ್ಪ ವಿಚಿತ್ರವಾಗಿದೆ, ಯಾವ ರೀತಿಯಾಗಿ ಇದು ಹೆಸರು ಬಂತು ಸರ್?
ಹೆಸರು ಬಂದಿದಂದರೆ ಇದು ನೆಮ್ಮದಿಯಾಗಿ ಊಟ ಮಾಡಲಿ ಅಂದ್ಬಿಟ್ಟು ನೆಮ್ಮದಿ ಊಟ ಅಂತ ಸ್ಟಾಲ್ ಇಟ್ವಿ. ಹಂಗಾಗಿ chicken biryani, mutton biryani, made home made seven cups, carrot halwa, dum root ಎಲ್ಲ ಮಾಡಿದ್ದೀವಿ. ನೆಮ್ಮದಿ ಎಲ್ಲರೂ ಊಟ ಮಾಡೋದಕ್ಕೆ ತಾನೇ ಮಾಡೋದು, ಹಂಗಾಗಿ ನೆಮ್ಮದಿಯಾಗಿ ಊಟ ಮಾಡಲಿ ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ವಿ ಮ್ಯಾಮ್. ಆಹಾರ ಮೇಳದಲ್ಲಿ ಈ ವರ್ಷ ಚೆನ್ನಾಗಿರಲಿ ಅಂದ್ಬಿಟ್ಟು.
ಎಷ್ಟು ವರ್ಷದಿಂದ ನೀವು ಸ್ಟಾಲನ್ನ ಇಡ್ತಾ ಇದ್ದೀರಾ ಸರ್?
ಆ್ಯಕ್ಚುಲಿ ಇದೇ ಫಸ್ಟ್ ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾವು, ಫಸ್ಟ್ ಎಕ್ಸ್ಪೀರಿಯನ್ಸ್.
ಪ್ರೈಸ್ ಎಲ್ಲ ಯಾವ ರೀತಿಯಾಗಿದೆ ಸರ್?
ಮ್ಯಾಮ್ ಪ್ರೈಸೆಲ್ಲ ರೀಸನಬಲ್ ಆಗಿದೆ, ಕಮ್ಮಿನೂ ಇದೆ. ತ್ರೀ ಹಂಡ್ರೆಡ್ ಮಟನ್ ಪಲಾವ್ ಎಲ್ಲ three hundred, chicken pulao two hundred, kebab hundred, mutton chops hundred, home made carrot halwa twenty rupees, seven cups ಮಾಡಿದ್ದೀವಿ. ಒಂದು ಸ್ಪೆಷಲ್ ಆಗಿ ಅಂದರೆ ಸೆವೆನ್ ಕಪ್ಸು ನಮ್ಮದು ಅಂಗಡಿದು.
ಇವಾಗ ನಿಮ್ಮ ಅಂಗಡಿಲಿ ಸಿಗ್ತಕ್ಕಂಥದ್ದು ಸೆವೆನ್ ಕಪ್ಸ್, ಇದ್ರ ಯಾವ ಥರ ಸ್ವೀಟ್ ಸರ್ ಅಥವಾ ಸ್ವೀಟ ಏನದು
ಎಲ್ಲ ಥರ ಒಂದೊಂದು ಕಪ್ಪೆಲ್ಲ ಹಾಕಿ ಮಾಡಿರೋದು ಸೆವೆನ್ ಕಪ್ಸು.
ಏನಿರುತ್ತೆ ಅದರಲ್ಲಿ?
ಅದು ಸಕ್ಕರೆ, ಗೀ ಎಲ್ಲ ಹಾಕಿ ಮಾಡಿರೋದು ಮ್ಯಾಮ್.
ಈಗ ನಿಮ್ಮ ಒಂದು ನಾನ್ ವೆಜ್ ಸ್ಟಾಲಲ್ಲಿ ಯಾವ ರೀತಿಯಾಗಿ ಸ್ಪೆಷಲ್ ಫುಡ್ ಸಿಗ್ತದೆ?
ನಾನ್ ವೆಜ್ ಅಂದರೆ ಸ್ಪೆಷಲ್ ಏನಕ್ಕೆ ಮಾಡಿದ್ದಂದರೆ ನಾನ್ ವೆಜ್ ತಿಂದಮೇಲೆ ಅಫ್ಕೋರ್ಸ್ ಎಲ್ಲರೂ ಸ್ವೀಟ್ಸ್ ತಿಂತಾರಲ್ವ, ಹಂಗಾಗಿ ಸೆವೆನ್ ಕಪ್ಸ್ ಮಾಡಿದ್ದು ಮ್ಯಾಮ್. ಮನೇಲೇ ಮಾಡಿದ್ದು, ನಮ್ಮಮ್ಮನೇ ಮಾಡಿದ್ದು.
ಪ್ರೈಸ್ ಎಲ್ಲ ಯಾವ ರೀತಿಯಾಗಿದೆ ಸರ್?
ಸೆವೆನ್ ಕಪ್ಸ್ ಎಲ್ಲ ten rupees, carrot halwa twenty rupees.
ಈಗ ಮಧ್ಯಾಹ್ನನೇ ಆಹಾರ ಮೇಳ ಇನಾಗ್ರೇಷನ್ ಆಗಿದೆ, ಸೊ ಕಸ್ಟಮರ್ಸ್ ಯಾವ ಥರ ಇದೆ, ರೆಸ್ಪಾನ್ಸ್ ಸಿಗ್ತಾ ಇದೆ?
Ma'am ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಮ್ಯಾಮ್, ಚೆನ್ನಾಗಿ ಸಿಗ್ತಾ ಇದೆ.
Thank you sir.
Thank you.